ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶ ಸ್ಮರಣ ಸಂಚಿಕೆ ಲೋಕಾರ್ಪಣ. ಹೌದು, ಅಡಿಕೆಯಲ್ಲಿ ಔಷಧ ಹೊರತು ವಿಷ ಇಲ್ಲ ಎಂದ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ. ವಿವಿಧ ಪಕ್ಷದ ನಾಯಕರ ಒಕ್ಕೂಲರ ಧ್ವನಿ, ರೈತರ ಪರ ನಿಲ್ಲೋಣ. ಸಮಾವೇಶ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಧಾರ್ಮಿಕ ಕಾರ್ಯ, ದೇವರ ಪೂಜೆ, ನಮ್ಮ ಹಬ್ಬ ಹರಿದಿನಗಳಲ್ಲಿ ಪೂಜಾ ವಸ್ತುವಾಗಿ ಬಳಕೆಯಾಗುವ ಅಡಕೆ ಎಂದಿಗೂ ವಿಷವಾಗುವುದಕ್ಕೆ ಸಾಧ್ಯವಿಲ್ಲ. ಅದು ಔಷಧೇ ಹೊರತು ವಿಷವಲ್ಲ. ಹಾಗಾಗಿ ಆ ಕುರಿತು ಅಡಿಕೆ ಬೆಳೆ ಹಾನಿಕರವಲ್ಲ ಎನ್ನುವ ಬೆಳೆಗಾರರ ಪರವಾದ ಸೂಕ್ತ ಸಂಶೋಧನಾ ವರದಿ ಸಲ್ಲಿಸುವ ಕಾರ್ಯವನ್ನು ಖಂಡಿತ ಕೇಂದ್ರ ಸರ್ಕಾರ ಮಾಡಲಿದೆ ಎಂದು ಭಾರತ ಸರ್ಕಾರದ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಭರವಸೆ ನೀಡಿದರು. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಇಲ್ಲಿನ ಸಂತೆ ಮೈದಾನದಲ್ಲಿ ಶನಿವಾರ ಏರ್ಪಡಿಸಿದ್ದ ಬೃಹತ್ ಅಡಿಕೆ ಬೆಳೆಗಾರರ ಸಮಾವೇಶವನ್ನು ಉದ್ಘಾಟಿಸಿ ಕಿಸಾನ್ ಸಮೃದ್ಧಿ ಆಪ್ ಬಿಡುಗಡೆಗೊಳಿಸಿ ಸ್ಮರಣ ಸಂಚಿಕೆ ಐವತ್ತರ ಈ ಹೊತ್ತು ಲೋಕಾರ್ಪಣೆಗೊಳಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಒಂದು ಪಕ್ಷದ ಪರವಾಗಿ ಬಂದಿಲ್ಲ ಅಥವಾ ಕೇಂದ್ರ ಮಂತ್ರಿ ಎನ್ನುವ ಗತ್ತುಗಾರಿಕೆಗೂ ಬಂದಿಲ್ಲ. ಬದಲಾಗಿ ರೈತರ ನಿಜವಾದ ಸಮಸ್ಯೆ ಅರಿತು ಕೆಲಸ ಮಾಡುವ ರೈತ ಸೇವಕನಾಗಿ ಕೆಲಸ ಮಾಡುವುದಕ್ಕೆ ಇಲ್ಲಿಗೆ ಬಂದಿದ್ದೇನೆ ಎಂದು ಉಚ್ಚರಿಸಿದ ಅವರು, ದೇಶಕ್ಕೆ ಬೆನ್ನೆಲುಬಾಗಿರುವ ರೈತರು ದುಃಖದಲ್ಲಿರದಂತೆ ಮತ್ತು ಸಂತೋಷವಾಗಿರುವಂತೆ ನೋಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಒಂದೊಮ್ಮೆ ರೈತರು ದುಃಖದಲ್ಲಿರುವ ಪರಿಸ್ಥಿತಿ ಬಂದರೆ ಕೃಷಿ ಸಚಿವರಾಗಲು ಖಂಡಿತ ನೈತಿಕತೆ ಇಲ್ಲ. ಇದರ ಅರಿವು ನನಗೆ ಚೆನ್ನಾಗಿದೆ. ಹಾಗಾಗಿ ಅಡಿಕೆ ಬೆಳೆಯಲ್ಲಿ ದೋಷ ಇಲ್ಲ ಎನ್ನುವುದನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೂ ವಿಶ್ವ ಆರೋಗ್ಯ ಸಂಸ್ಥೆಗೂ ಮನವರಿಕೆ ಮಾಡುವುದಕ್ಕೆ ಬೇಕಾದ ಸಂಶೋಧನೆಗೆ ಕೇಂದ್ರ ಸರ್ಕಾರದಿಂದ ಅಗತ್ಯ ಕಾರ್ಯ ಕೈಗೊಳ್ಳಲಾಗಿದೆ. ಅದಕ್ಕಾಗಿ ವಿಶೇಷ ಅನುದಾನ ಕೂಡ ನೀಡಲಾಗಿದೆ. ಬೇರೆ ಬೇರೆ ತಂಡಗಳ ಮೂಲಕ ಸಂಶೋಧನೆ ಕೈಗೊಳ್ಳುವಂತೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಇನ್ನು ರೈತರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಆಹಾರ ಬೆಳೆಯೂ ಸೇರಿದಂತೆ ಈ ಭಾಗದ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದ ಅವರು, ಪ್ರಧಾನಿ ನರೇಂದ್ರ ಮೋದಿ ಕಂಡಿರುವುದು ವಿಕಸಿತ ಭಾರತದ ಕಲ್ಪನೆ. ಆ ವಿಕಸಿತ ಭಾರತವಾಗಬೇಕಾದರೆ ವಿಕಸಿತ ಕರ್ನಾಟಕವೂ ಆಗಬೇಕು. ಹಾಗಾಗಿ ಕರ್ನಾಟಕ ರಾಜ್ಯವನ್ನು ವಿಕಸಿತ ಕರ್ನಾಟಕವಾಗಿಸುವ ನಿಟ್ಟಿನಲ್ಲಿ ನಮ್ಮ ಉದ್ದೇಶಿತ ಕಾರ್ಯಗಳಿದೆ, ಯಾರೂ ಸಂದೇಹ ಪಡುವ ಅಗತ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದರು.
केंद्रीय मंत्री के रूप में आया हूं और केंद्रीय मंत्री के रूप में भी ईगो और अहंकार से भर के नहीं आया। मेरे लिए किसानों की सेवा भगवान की पूजा है। तो मोदी जी के नेतृत्व में आपकी सेवा करने आया हूं। अरे वो एग्रीकल्चर मिनिस्टर, कृषि मंत्री कैसा? अगर किसान दुखी हो और उसके दिल में दर्द ना हो तो उसको कृषि मंत्री रहने का अधिकार ही नहीं है।
ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರನ್ನು ಈ ವೇಳೆ ಗೌರವಿಸಲಾಯಿತು. ಸಚಿವ ಮಧು ಬಂಗಾರಪ್ಪ, ಸಂಸದರಾದ ಬಿವೈ ರಾಘವೇಂದ್ರ, ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಆರಗ ಜ್ಞಾನೇಂದ್ರ, ಧರ್ಮದರ್ಶಿ ಭೀಮೇಶ್ವರ ಜೋಶಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿದರು. ಮಾಜಿ ಸಚಿವ ಹರತಾಳು ಹಾಲಪ್ಪ, ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕ, ಎಂಎಡಿಬಿ ಅಧ್ಯಕ್ಷ ಮಂಜುನಾಥ್ ಗೌಡ, ಶಿಮೂಲ್ ಅಧ್ಯಕ್ಷ ವಿದ್ಯಾಧರ್, ಕ್ಯಾಂಪ್ಕೋ ಅಧ್ಯಕ್ಷ ಕಿಶೋರ್ ಕುಮಾರ್ ಕೂಡ್ಗಿ, ಟಿಎಂಎಸ್ಎಸ್ ಬಾಲಕೃಷ್ಣ ವೈದ್ಯ, ಯುಎಚ್ ರಾಮಪ್ಪ, ಮಲ್ಲಿಕಾರ್ಜುನ ಹಕ್ರೆ, ಚೇತನ್ ರಾಜ್ ಕಣ್ಣೂರು, ಆಪ್ಕೋಸ್ ಅಧ್ಯಕ್ಷ ಇಂದುಧರ್ ಗೌಡ, ತೋಟಗಾರ್ಸ್ ಅಧ್ಯಕ್ಷರಾದ ಕೆಸಿ ದೇವಪ್ಪ ಮತ್ತಿತರರು ಹಾಜರಿದ್ದರು.
ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇವತ್ತಷ್ಟೇ. ಇವತ್ತು ನೋಡಿ, ಅಡಿಕೆ ಬೆಳೆಗಾರ ಆಮದು ಇವತ್ತು ರೇಟು ಕಮ್ಮಿ ಆಗೋದು ಜಾಸ್ತಿ ಆಗೋದಂದ್ರೆ ಇವತ್ತು ಆಮದುಗಳನ್ನ ತೆಗೆದುಕೊಳ್ಳೋದಿದೆ, ಅದು ನಿಲ್ಸಕ್ಕಾಗಲ್ಲ ಅಂತ ತಾವು ಹೇಳಿದ್ದೆ ಸತ್ಯ. ಅದಕ್ಕೆ ಇನ್ನೂರ ಐವತ್ತು ರೂಪಾಯಿ ಎಷ್ಟರವನ್ನ ಟ್ಯಾಕ್ಸ್ ಅನ್ನ ಹಾಕಿದ್ರು ಸಹ ಅವ್ರು ಬರ್ತಾನೆ ಇದ್ದಾರೆ ಅಂತ ಇವತ್ತು ಹೇಳ್ತಾರೆ. ಅವ್ರು ಒಂದ್ ಲೋಡಲ್ಲಿ ಇಪ್ಪತ್ತು ಲೋಡ್ ತರ್ತಾರೆ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಅಡಿಕೆ ಬೆಳೆಗಾರರು ಹೇಳೋದಿಷ್ಟೇ, ಅವ್ರು ಎಷ್ಟಾರು ತರಲಿ, ರಾಜ್ಯದ ನಮ್ಮ ಅಡಿಕೆ ಬಹಳ ಚೆನ್ನಾಗಿದೆ, ಆದ್ರೆ ಕಲಬೆರಕೆ ಮಾಡಿ ಕೊಡಬೇಡ್ರ ಮಾರ್ರೆ, ಅದೊಂದು ಕಾಪಾಡ್ಕೊಳ್ರಿ ಅಷ್ಟೇ. ಅದರಿಂದ ಏನಾಗುತ್ತೆ ಇವತ್ತು ನೋಡಿ, ಇವತ್ತು ಡಬ್ಲ್ಯೂ ಎಚ್ ಒ ಇವತ್ತು ಆದೇಶ ಏನ್ ಮಾಡಿದೆ, ಅಡಿಕೆ ಕ್ಯಾನ್ಸರ್ ಅಂತ ಹೇಳಿ ಇವತ್ತು ಅವರು ಅಮೆರಿಕದಿಂದ ಇವತ್ತು ನಮಗೆ ಸಂದೇಶ ಕಳಿಸಿದ್ದಾರೆ. ಇಡೀ ಭಾರತದಲ್ಲಿ ಸಂಚಲನ ಆಯ್ತದು. ಆದ್ರೆ ಇವತ್ತು ಅಡಿಕೆ ಹಾನಿಕಾರಕ ಅಂತ ಎಷ್ಟು ವರ್ಷ ಆಯ್ತು ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ದು? ಸುಪ್ರೀಂ ಕೋರ್ಟ್ ಅಲ್ಲಿ ಎಷ್ಟು ವರ್ಷ ಆಗಿದೆ ಇವತ್ತು? ಸುಮಾರು ಹತ್ತು ಹನ್ನೆರಡು ವರ್ಷ ಆಗ್ತಾ ಬಂತು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಅಡಿಕೆ ಹಾನಿಕಾರಕ ಅಂತ ಕೂತಿದೆ, ತೂಗುಗತ್ತಿ ಈಗ ತೂಗ್ತಾ ಇದೆ ಇವತ್ತು. ಒಂದ್ ವೇಳೆ ಅಡಿಕೆ ಹಾನಿಕಾರಕ ಅಂತ ಬಂದ್ರೆ ನಾವೆಲ್ಲರೂ ನೇಣು ಹಾಕಬೇಕ ಪರಿಸ್ಥಿತಿ ಬರುತ್ತದೆ. ಆದ್ರಿಂದ ಇವತ್ತು ಅದಕ್ಕೆ ಇವತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದಿದ್ದಾರೆ, ಒಳ್ಳೆಯ ವ್ಯಕ್ತಿಗಳು ಇವರು. ಒಬ್ಬ ಸಜ್ಜನ ರಾಜಕಾರಣಿ ಅಂತ ಹೇಳಿದ್ರೆ ಅದು ಅವರೇ.
ಅಡಿಕೆ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ನಿಮಗೆ ನೀರಿನ ವ್ಯವಸ್ಥೆ ಬೇಕಾಗ್ತದೆ. ಆದ್ರೆ ಇಷ್ಟು ದೊಡ್ಡ ಮಟ್ಟಕ್ಕೆ ನೀವು ಮೂವತ್ತು ನಲವತ್ತು ವರ್ಷದ ಹಿಂದಿನಿಂದ ಇವತ್ತುವರೆಗೂ ನೀವು ಏನಾದ್ರು ನೋಡಿದ್ರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರಿಗೆ ಆ ವಿಶ್ವಾಸವನ್ನ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ಬಂಗಾರಪ್ಪಾಜಿಯವರು ಫ್ರೀ ಕರೆಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನೆನಪು ಮಾಡ್ಬೇಕಾಗ್ತದೆ. ಸರ್ಕಾರದಿಂದ ಕೊಡೋದ್ರಿಂದ ಆ ಚಿಂತನೆ ಬಹಳ ಮುಖ್ಯ ಆಗ್ತದೆ. ಅದನ್ನ ಮುಂದಿನ ಸರ್ಕಾರದವರು ಅವ್ರು ಮಾಡ್ಕೊಂಡು ಬಂದ್ರು, ಇಲ್ಲ ಅಂತ ಹೇಳಿ ಹೇಳಲ್ಲ. ಯಾಕಂದ್ರೆ ಇವತ್ತು ಕೂಡ ನಾವು ಸುಮಾರು ಇಪ್ಪತ್ತೇಳು ಸಾವಿರ ಕೋಟಿ ರೈತರ ಪರವಾಗಿ ನಿಮ್ ಕೆ ಬಿ ಬಿಲ್ ನಾವು ಕಟ್ತೀವಿ. ನಾವು ರೈತರ ಪರವಾಗಿ ಒಬ್ಬೊಬ್ರು ನೀವು ಒಂದೊಂದು ಪಂಪ್ ಸೆಟ್ ಏನಾದ್ರು ಬಿಲ್ ಹಾಕಕ್ ಮಾಡಿದ್ರೆ ಮೂವತ್ತೇಳು ವರ್ಷದಲ್ಲಿ ಲೆಕ್ಕ ಹಾಕಿ ಕೂತ್ಕೊಂಡ್ರೆ ನೀವು ನಿಜವಾಗ್ಲೂ ಕಟ್ಟಕ್ ಆಗುತ್ತೋ ಇಲ್ಲೋ. ಯಾರು ನಿಮಗೆ ಸಹಕಾರ ಮಾಡಿರ್ತಾರೆ, ಯಾಕಂದ್ರೆ ನಿಮಗೆ ಶಕ್ತಿ ಕೊಟ್ಟಿದ್ರೆ. ಈಗ ಬಡವ್ರ ಕೈಯಲ್ಲಿ ಏನಾದ್ರು ಕಾರ್ಗಿರಿ ಇದೆ ಅಂತ ಹೇಳಿದ್ರೆ, ತೋಟ ಮಾಡ್ಕೊಂಡಿದ್ರಿ ಅಂತ ಹೇಳಿದ್ರೆ ಆ ಫ್ರೀ ಪುಕ್ಷಟೆ ಕರೆಂಟ್ ಅಂತ ಅನ್ನೋಂಥ ಒಬ್ಬೊಬ್ರು ರೈತರು ಕೂಡ ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಅದರಿಂದ ಇವತ್ತು
ಎರಡ್ ಸಾವಿರದ ನಾಲ್ಕರಲ್ಲಿ ಅಡಿಕೆ ಕ್ಯಾನ್ಸರ್ ಹಾನಿಕಾರಕ ಡಬ್ಲ್ಯೂ ಎಚ್ ಒ ಮೆನ್ಷನ್ ಮಾಡಿದೆ. ಹಾಗಾಗಿ ಗೌರವಂತ ಮಂತ್ರಿಗಳಿಗೆ ಈಗ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದೆ, ಅದಕ್ಕೆ ಆ ಒಂದು ರಿಪೋರ್ಟಿಗೆ ಒಂದು ಟೀಮ್ ಅನ್ನ ಬಿಲ್ಡಪ್ ಮಾಡಬೇಕು. ಈಗ already regarding central government filed affidavit in the Supreme Court, Campco, MAMCOS and Mahamandala become parties in the case, but there have been a no future hearings or progress in Supreme Court. So regarding this evidence-based research on arecanut and human health, this study brings together sixteen national and state level agencies. Respected sir, I want to bring to your kind notice that I have discussed in your office Regarding concerns regarding W H O classification regarding arecanut along with gutka is cancerous. Arecanut on its own is not cancerous. Our prayer is to complete evidence-based research in favor of arecanut farmers, sir. This is one thing. Sir, regarding second one, regarding leaf spot diseases, farmers have faced challenges and lost lot of money, sir. As per two thousand twenty-two recommendation, N S C M has requested rupees two hundred crores to manage leaf spot diseases. Request is to release at the earliest, sir. Sir, one more request you to establish a arecanut research institution in Malnad. Example, you know, already we have a lab in Tirthalli, our Gnanendra constituency, assembly constituency, sir. If you give some more fund for developing that research center, already we have, sir, in Tirthalli. That's why we are asking some more funds for that, uh, Malnad Research Center.
Result ಅನ್ನ ತರ್ತೀವಿ. ಅಲ್ಲಿವರೆಗೂ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂತೇವೆ ಕೇಸ್ ನಡೆಸಬಾರ್ದು ಅಂತ. ಅದಕ್ಕೆ ಈಗಾಗಲೇ ಹತ್ತು ಕೋಟಿ ರೂಪಾಯಿನ ರಿಲೀಸ್ ಮಾಡಿ ಸಂಶೋಧನೆಗೆ ಸುಮಾರು ಹದಿನಾರು ಸಂಸ್ಥೆಗಳಿಗೆ ಕೊಟ್ಟಿದೆ ಕೇಂದ್ರ ಸರ್ಕಾರ. ಅದರ ಫಲಿತಾಂಶ ಇವತ್ತು ಬರಬೇಕು.
ಸಮಸ್ಯೆಯನ್ನ ಆಳುವವರ ಮುಂದೆ ನಾವು ಪರಿಹಾರಕ್ಕಾಗಿ ಬಲವಾಗಿ ನಮ್ಮ ಹಕ್ಕನ್ನ ಮಂಡಿಸದೆ ಹೋದ್ರೆ ಅದಕ್ಕೆ ಪರಿಹಾರ ಸಿಗೋದು ವಿಳಂಬ ಆಗ್ಬೋದು. ಈ ರೀತಿಯ ಸಂದರ್ಭದಲ್ಲಿ ಅದು ರಾಜ್ಯ ಇರಲಿ, ಕೇಂದ್ರ ಇರಲಿ, ಎಲ್ಲ ಸರ್ಕಾರಕ್ಕೆ ನಮ್ಮ ಅಹವಾಲುಗಳನ್ನ ಹೇಳಬೇಕಾದಂಥದ್ದು ಅತ್ಯಂತ ಅಗತ್ಯ ಇದೆ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಅದನ್ನ ಅತ್ಯುತ್ತಮವಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ ರೈತರನ್ನ ಸೇರಿಸಿ ಈ ವಿಷಯವನ್ನ ಇನ್ನಷ್ಟು ಹೆಚ್ಚು ಜನಾಭಿಪ್ರಾಯ ಕ್ರೋಢೀಕರಿಸುವುದಕ್ಕೆ ಕಾರಣ ಆಗುವಂತ ರೀತಿಯಲ್ಲಿ ಸಂಘಟಿಸಿರೋದು ನಾನು ಮತ್ತೆ ಮತ್ತೆ ಅಭಿನಂದಿಸ್ತೇನೆ.
ಅಡಿಕೆ ಏನಾದ್ರೂ ಹಾನಿಕಾರಕ ಅಂತ ಬಂದ್ರೆ ನಾನು ಈ ಮಾತನ್ನ ಆಡಬಾರ್ದು. ಹೆಚ್ಚಿನ ನಾವು ಅಡಿಕೆ ಬೆಳೆಗಾರರು ಆತ್ಮಹತ್ಯೆ ಕಡೆ ಹಾಕುವಂತ ವ್ಯವಸ್ಥೆಗೆ ಒಳಗಾಗ್ತಕ್ಕದೆ. ಅದು ಆಗುವಂತ ಪರಿಸ್ಥಿತಿಯನ್ನ ನಮ್ಮ ಕೇಂದ್ರ ಮತ್ತು ರಾಜ್ಯದ ಎಲ್ಲ ಜನಪ್ರತಿನಿಧಿಗಳು ಮಾಡೋದಿಲ್ಲ. ನಮ್ಮ ಜೊತೆಗೆ ಅವ್ರು ಕೈ ಜೋಡಿಸಿ ಅಡಿಕೆ ಹಾನಿಕಾರಕ ಅಲ್ಲ ಎಂಬುದನ್ನ ನಮ್ಮ ಸುಪ್ರೀಂ ಕೋರ್ಟಿಗೆ ಹೇಳಿ, ಅಡಿಕೆ ಹಾನಿಕಾರಕ ಅಲ್ಲ, ಅಡಿಕೆ ಒಂದು ಔಷಧೀಯ ವಸ್ತು, ಇದು ಜನರಿಗೆ ಒಳ್ಳೇದಾಗ್ತದೆ ಹೇಳ್ತಕ್ಕಂಥದ್ದನ್ನು ಮಾಡ್ತಾರೆ ಹೇಳ್ತಕ್ಕಂಥ ನಂಬಿಕೆಯಿಂದ ಈ ಸಮಾವೇಶವನ್ನು ಮಾಡ್ತಾ ಇದೆ.
ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ ಮುರಳಿ ಮನೋಹರ.
ಏನಿದು ಕಾಮೋದ, ಏನಿದು ವೃಜನಾದ.
ಆಡಲು ಬಂದ ಪಾತ್ರದವಳ ಮದ್ದಳೆ ನುಂಗಿತ್ತ ತಂಗಿ.